ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಸಮಾಜ ಕಲ್ಯಾಣ ಅಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಜೆ ಡಿ ಶ್ರೀನಿವಾಸ್ ಸರ್ ಹಾಗೂ ಡಿ ಸಿ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂಥ ರಘುಪತಿ ಸರ್ ಅವರೇ ಹಾಗೂ ಆ, ನಮ್ಮ ಮುಖಂಡರಾಗಿರ್ತಕ್ಕಂಥ ಹಿರಿಯ ಮುಖಂಡರು ಹಾಗೂ ನಮ್ಮ ಹಿತೈಷಿಗಳು ಸೋದರ ಸಮಾನಾಗಿರ್ತಕ್ಕಂಥ ಕ ವೆಂಕಟರಮಣ ಅವರೇ, ಗೊಲ್ಲಳ್ಳಿ ಜಗದೀಶ್ ಅವರೇ, ಶ್ರೀನಿವಾಸ್ ಅವರೇ ಹಾಗೂ ಲಕ್ಷ್ಮಣ್ ಅವರೇ ಹಾಗೂ ಸೋಮಣ್ಣ ಅವರೇ, ರಾಜಣ್ಣ ಅವರೇ, ನಮ್ಮ ಅಂಬರೀಶ್ ಅವರೇ, ಅಣ್ಣ ಮುಚ್ಚೋಣ್ಣ ಹಾಗೂ ನಮ್ಮ ವಿಜಯಣ್ಣವರೇ ಹಾಗೂ ನಮ್ಮ ರಾಜು ಅವರೇ ಹಾಗೂ ಡಾಕ್ಟರ್ ಪ್ರಕಾಶ್ ಅಣ್ಣವರೇ ಹಾಗೂ ಗೊಲ್ಲಳ್ಳಿ ವೆಂಕಟೇಶ್ ಅಣ್ಣವರೇ, ವೇದಿಕೆ ಮೇಲೆ ಆ ಹಾಜರಾಗಿರ್ತಕ್ಕಂಥ ಮತ್ತೋರ್ವ ಸ್ನೇಹಿತರು ಮತ್ತು ಹಿತೈಷಿಗಳಾಗಿರ್ತಕ್ಕಂಥ ಜೆ ಕೆ ಕೃಷ್ಣಣ್ಣವರೇ, ಕಾರ್ ಸೀನಣ್ಣವರೇ, ಮೆಕ್ಯಾನಿಕ್ ಸೀನಣ್ಣವರೇ ಹಾಗೂ ನಮ್ಮ ಚಂಗರಾಯಪ್ಪ ಅವರೇ, ಸಾರಿ ನಮ್ಮ ಆ, ಶಂಕರಪ್ಪ ಅವರೇ ಹಾಗೂ ನಮ್ಮ ವೆಂಕಟೇ ನಮ್ಮ ವೆಂಕಟೇಶ್ ಅಣ್ಣವರೇ, ಸಾರಿ ನಮ್ಮ ಟೆಕ್ಕನ್ ಸೀನಪ್ಪನವರು, ನಮ್ಮ ಅಣ್ಣವರು ಮತ್ತೆ ನಮ್ಮ ವೆಂಕಟರಮಣಪ್ಪನವರು, ನಮ್ಮ ಸ್ವಾಮಿಗಳು ಹಾಗೂ ನಮ್ಮ ಬೇಡ್ ನಾರಾಯಣಸ್ವಾಮಿ ರಾಮಂಜನವರು, ಚಂಗರಾಯಪ್ಪ ಅವರು, ಸತೀಶ್ ಅವರು, ಜಾಸ್ತಿ ಮಿಸ್ ಆದ್ರೆ ನಂದೇ ಹೊಡ್ತಾ ಬೀಳ್ತದೆ. ಸೊ ವೇದಿಕೆಯಲ್ಲಿ ಮುಂಭಾಗಲಿರ್ತಕ್ಕಂಥ ಎಲ್ಲ ನನ್ನ ಹಿತೈಷಿಗಳು, ಮಾಧ್ಯಮ ಮಿತ್ರರು, ಅಧಿಕಾರಿ ವರ್ಗದವರು ಹಾಗೂ ನಿರ್ಮಿತಿ ಕೇಂದ್ರ ಅಧಿಕಾರಿಗಳು ಹಾಗೂ ಈ ಭಾಗದ ಕಾಂಟ್ರಾಕ್ಟರ್ ಇರ್ತಕ್ಕಂಥ ಎಲ್ಲ ಕಾಂಟ್ರಾಕ್ಟ್ರು, ಇವತ್ತೇನು ತುಂಬಾ ಸಂತೋಷವಾಗಿರ್ತಕ್ಕಂಥ ದಿವಸ. ಇವತ್ತೇ ಆಗ್ಬೇಕು ಅನ್ನೋದೊಂದು ಸಂಕಲ್ಪ ಇತ್ತು. ಯಾಕಂದ್ರೆ ಇವತ್ತು ಮಹತ್ವ ಇರ್ತಕ್ಕಂಥ ಒಂದು ಒಂದು ದಿನ ಇದೆ. ಇವತ್ತೇ ಆಗ್ಬೇಕು ಅಂತ ಒಂದು ಸಂಕಲ್ಪ. ಅದಕ್ಕೆ ದೇವರಿಗೆ ಈ ನಮ್ಮ ಕೈಯಲ್ಲೇ ಮಾಡಿಸ್ಕೊಬೇಕಂತ ಮಹಾನ್ ಭಾವನಿಗೆ ಅಂಬೇಡ್ಕರ್ಗೆ ಏನೋ ಎತ್ತೇನೋ ಗೊತ್ತಿಲ್ಲ. ಬಹುಶಃ ಇವತ್ತೊಂದು ದಿವಸಕ್ಕೆ ನಾನು ಚಿರುಗಾಗಿರ್ತೀನಿ. ಇವತ್ತೊಂದು ದಿವಸ ತುಂಬಾ ಅತ್ಯುನ್ನತವಾದ ದಿವಸ. ನಾವು ನಾನು ಎಷ್ಟೋ ದಿವಸ ಇಲ್ಲಿ ಬಂದಾಗ, ಮುಳಬಾಗಿಲು ಬಂದಾಗಿಂದ ಒಂದು ಕೊರಗಿತ್ತು. ಆ ಕೊರಗದ್ ನಿಲ್ಲಿಸ್ಬೇಕು ಅಂತ ಸಾಕಷ್ಟು ಜಾಗ ಕೈ ಹಾಕಿದಾಗ ಆ ಜಾಗ ನಂದು ನಂದು ಅಂತ ಬಂದು ಗಲಾಟೆ ಮಾಡ್ತಿದ್ರು. ಎರಡು ಜಾಗ ಕೈ ಹಾಕ್ದೆ, ಎರಡು ಜಾಗದಲ್ಲೂ ಕೂಡ ನಂದು ನಂದು ಅಂತ ಬಂದು ಗಲಾಟೆ ಮಾಡಿದ್ರು. ನನಗೆ ಈಗ ಅರ್ಥ ಆಗ್ತಾ ಇಲ್ಲ ಯಾರ ಜಾಗ ಯಾರು ಅಂತ ಅರ್ಥ ಆಗ್ತಾ ಇಲ್ಲ. ಸೊ ಅದರಿಂದ ಆ ಎಫ್ ಡಿ ಇಂದ ಅಮೌಂಟ್ ಬಿಡುಗಡೆ ಮಾಡ್ಕೊಂಡ್ ಬಂದ್ಬಿಟ್ಟಿದೀನಿ. ಈ ಒಂದು ಎರಡು ಕೋಟಿ ಅಮೌಂಟ್ ಆಲ್ರೆಡಿ ಎಫ್ ಡಿ ಇಂದ ಬಿಡುಗಡೆ ಮಾಡ್ಕೊಂಡ್ ಬಂದಿದ್ದೀನಿ. ಆಮೇಲೆ ಸಾಕಾಗದೆ ಹೋಗ್ತದೆ ಅನ್ನೋ ಕಾರಣಕ್ಕೋಸ್ಕರವಾಗಿ ನನ್ನ ವಿವೇಚನ ಕೋಟಿಯಿಂದ ಒಂದು ಕೋಟಿ ರಿಲೀಸ್ ಮಾಡ್ಬಿಟ್ಟೆ. ಅದು ತಂದು ಸಮಾಜ ಕಲ್ಯಾಣಕ್ಕೆ ಎಫ್ ಡಿ ಹಾಕ್ಬಿಟ್ಟೆ. ಅದಾದ್ಮೇಲೆ ಇನ್ನೂ ಸಾಕಾಗಲ್ಲ ಅಂದ್ಬಿಟ್ಟು ಸಿ ಎಂ ವಿವೇಚನ ಕೋಟೆಯಿಂದ ಕೂಡ ಅಮೌಂಟ್ ಕೇಳಿದೀನಿ. ಬಹುಶಃ ನಾಲ್ಕು ನಾಲ್ಕೂವರೆ ಕೋಟಿದಲ್ಲಿ ಈ ಒಂದು ನಿರ್ಮಾಣ ಆಗ್ಬೇಕು ಅನ್ನೋ ಕಾರ್ಯ ಹಂತಕ್ಕೆ ಇವತ್ತು ಶಂಕುಸ್ಥಾಪನೆ ಸ್ಟಾರ್ಟ್ ಆಗಿದೆ. ಬಹುಶಃ ಬೆಳಗ್ಗೆಯಿಂದನೇ ವರ್ಕ್ ಸ್ಟಾರ್ಟ್ ಆಗುತ್ತೆ. ನಾಳೆ ನಾಳೆ ನನ್ನ ಪರಿಸ್ಥಿತಿ ಇಲ್ಲ. ಬೆಳಗ್ಗೆಯಿಂದ ವರ್ಕ್ ಸ್ಟಾರ್ಟ್ ಆಗಿ ಇಪ್ಪತ್ತೆಂಟು ಟೂ ತೌಸಂಡ್ ಇಪ್ಪತ್ತೆಂಟು ಏಪ್ರಿಲ್ ಹದಿನಾಲ್ಕನೇ ತಾರೀಕು ಒಳಗಡೆ ಒಂದು ಇದಕ್ಕೆ ಡೇಟ್ ಫಿಕ್ಸ್ ಮಾಡಿದ್ವಿ. ಅದಕ್ಕೆ ಒಳಗಡೆ ಮಾಡ್ಬೇಕು ಅನ್ನೋದಕ್ಕೆ ಒಂದು ತೀರ್ಮಾನ ಆಗಿ ಆ ಕಾಂಟ್ರಾಕ್ಟರ್ ಬೆಳ್ತಂಗಡಿ ಹಾಕ್ಬಿಟ್ಟಿದ್ದ. ಅವನ್ ತೆಗ್ಸ್ಲಾಕೆ ಸರ್ವ ಸರ್ವಸ್ವ ಬಿದ್ದು ಅದೇ ತೆಗಿಯಪ್ಪ ಫಸ್ಟ್ ಅಂದ್ಬಿಟ್ಟು ನಮಗ್ ಬೇಕಾಗಿರ್ತಕ್ಕಂಥ ಕಾಂಟ್ರಾಕ್ಟರ್ ಕರೆದು ನಾನು ಶ್ರೀನಪ್ಪನ್ ಮಾತಾಡಿದೆ. ನನ್ನ ಇತಿಹಾಸದಲ್ಲಿ ನನ್ನೊಂದು ಆಸೆ ಇದೆ, ಇದು ಅಂಬೇಡ್ಕರ್ ಭವನ ತುಂಬಾ ದೊಡ್ಡ ಮಟ್ಟ ಕಟ್ಬೇಕು.
ಅಂತಂದಾಗ ಅವರು ಅವ್ರನ್ನ ಕನ್ವಿನ್ಸ್ ಮಾಡಿ ಒಂದು ಕೊಡುಗೆಯನ್ನು ಕೊಟ್ಟು ಅವ್ರಿಗೆ ಅದನ್ನು ವಾಪಸ್ ತಗೊಂಡ್ಬಂದು ಇವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಅವ್ರು ಹೇಳಿದ್ರು, ನೀನ್ ಮೂರು ಕೋಟಿ ಕೊಟ್ರೆ ಐದು ಕೋಟಿ ಅಷ್ಟು ವರ್ಕ್ ಮಾಡ್ತಕ್ಕಂಥ ಜವಾಬ್ದಾರಿ ನನಗೆ ವಹಿಸಿ ಸಾಹೇಬ್ರೆ, ನಾನು ಮಾಡ್ಕೊಡ್ತೀನಿ, ನಾನು ಈ ಜನಾಂಗಕ್ಕೆ ಮಾಡ್ಬೇಕಂತಿದ್ದಾಗ ದಯವಿಟ್ಟು ಆ ಧೈರ್ಯ ಕೊಟ್ಟಿದ್ದಕ್ಕೆ ಫಸ್ಟ್ ಆಫ್ ಆಲ್ ನಮ್ಮ ಕಾಂಟ್ರಾಕ್ಟರ್ ಸೀನಪ್ಪ ಅವ್ರಿಗೆ ಒಂದು thanks ಹೇಳ್ತೀನಿ ನಾನು. ಯಾಕೆಂತಂದ್ರೆ ಬೇರೆಯವ್ರಿಗೆ ಎಷ್ಟು ದುಡ್ಡು ಅಷ್ಟೇ ಮಾಡ್ಬಿಟ್ಟು ಹೋಗ್ತಾರೆ, ಬಟ್ ಆದ್ರೆ ಇವ್ರು ಹಂಗಲ್ಲ. ಸೊ ಖಂಡಿತವಾಗ್ಲೂ ಖಂಡಿತವಾಗ್ಲೂ ಮಾಡಂತ ಮಾಡ್ತಕ್ಕಂಥ ಒಂದು ಧೈರ್ಯ ಅವ್ರಿಗಿದೆ, ಅವ್ರ ಶಕ್ತಿ ನಮ್ಗಿದೆ ಅಂತ ಹೇಳ್ತಾ, ಇನ್ನು ನೀವು ನಾವು ಎಕ್ಸ್ ನಾನು ಆಚೆ ತ್ರೀ ಡಿ ಇವತ್ತು ಬಿಡುಗಡೆ ಮಾಡ್ಬೇಕಾಯ್ತು, ತ್ರೀ ಡಿ ಇವತ್ತು ಬಿಡುಗಡೆ ಮಾಡ್ಬೇಕಾಗಿತ್ತು. ತುಂಬಾ ಇಡೀ ಇಡೀ ಮುಳಬಾಗಲ್ ಇದ್ರಲ್ಲಿ ಯಾವ್ದೋ ಅಷ್ಟು ದೊಡ್ಡ ಚೌಲ್ಟ್ರಿ ಇಲ್ಲ, ಸಾರಿ ಭವನ ಇಲ್ಲ, ಅಷ್ಟು ಚೆನ್ನಾಗಿ ಚೌಲ್ಟ್ರಿ ಮೂಡ್ ಬಂದಿದೆ. ಯಾಕೆಂತಂದ್ರೆ ಈ ಜಾಗನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡಿದೀವಿ ಅಂತಂದ್ರೆ ಆಲ್ರೆಡಿ ಏಳ್ನೂರ ಐವತ್ತು ಎಕರೆ ನಾನು ಕೈಗಾರಿಕೆಗೆ ಇದು ಸಂಬಂಧಪಟ್ಟಂಗೆ ಇಟ್ಟಿದ್ದೀನಿ. ವಿತ್ ಅಪ್ರೂವಲ್ ಆಗೋದು ಒಂದೇ ಚಾನ್ಸ್ ಇದೆ, ಬೈ ಚಾನ್ಸ್ ಕೈಗಾರಿಕೆ ಅಪ್ರೂವಲ್ ಆಗ್ಬಿಡ್ತಂದ್ರೆ ದೊಡ್ಡ ಸಿಟಿ ಆಗುತ್ತೆ, ದೊಡ್ಡ ಸಿಟಿ ಆಗುತ್ತೆ. ಅದನ್ನ ಫೈನಲ್ ಅಂತ ಬಂದಿದೆ. ಹಣ ಹಣ ಬಿಡುಗಡೆಗೆ ಮಾತ್ರ ಹಣ ಬಿಡುಗಡೆಗೆ ಮಾತ್ರ ವೇಟ್ ಮಾಡ್ತಾವ್ರೆ. ಕೆಲವೇ ದಿವಸಗಳಲ್ಲಿ ಕೂಡ ದೇವರ ಸಮುದ್ರದ ಒಂದು ಭಾಗವನ್ನ ಕೈಗಾರಿಕೆಗೆ ಇಂಡಸ್ಟ್ರಿಯಲ್ಗೆ ಆಗಿ ಅಪ್ರೂವಲ್ ಆಗಿದೆ. ಫೈಲ್ ಎಲ್ಲ ರೆಡಿ ಮಾಡಿಕೊಟ್ಟಿದ್ದೀನಿ. ಇಲ್ಲಿ ಸಿ ಎಂ ಹೂ ಅಂದ ತಕ್ಷಣ ಸೆಂಟ್ರಲ್ ಗೌರ್ಮೆಂಟ್ ಬಂದು ಅಮೌಂಟ್ ಹಾಕಕ್ ರೆಡಿ ಇದೆ, ದೊಡ್ಡ ದೊಡ್ಡ ಫ್ಯಾಕ್ಟ್ರೀಸ್ ಬರಕ್ ರೆಡಿ ಇದಾರೆ. ಆಗ ಈ ಜಾಗವನ್ನ ನೋಡ್ಲಿಕ್ಕೆ ದೊಡ್ಡ ದೊಡ್ಡ ಮಟ್ಟಕ್ಕೆ ಕಾಣಿಸು. ಇವಾಗ ನಾವೇನ್ ಬೋದು ದೂರ ಅನ್ಕೊಂತೀವಿ, ಆದ್ರೆ ಚೌಲ್ಟ್ರಿ ಇದ ಭವನ ಆದ್ಮೇಲೆ ದೊಡ್ಡ ಮಟ್ಟಕ್ಕೆ ಕಾಣಿಸುತ್ತೆ. ಆ ನಂಬಿಕೆ ನನ್ನ ಮೇಲೆ ಇಟ್ಟಿರಿ. ಕೇವಲ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಒಳಗಡೆ ಇಂಡಸ್ಟ್ರಿ ಮಾಡ್ತಕ್ಕಂಥ ಜವಾಬ್ದಾರಿ ಕೂಡ ಹೊತ್ಕೊಂಡಿದೀನಿ, ಆದಷ್ಟು ಬೇಗ ಆಗುತ್ತೆ. ಅದಾದ್ಮೇಲೆ ಅಂಬೇಡ್ಕರ್ ಸ್ಟ್ಯಾಚು ಅಂತ ಅಲ್ಲಿ ಹೋದಾಗ ಮೇಲೆ ಕತ್ಬೇಕಾದ್ರೆ ಬಬ್ಬೆ ಬರ್ತಾ ಇತ್ತು ಬಿಸಿಲುಗಾಲದಲ್ಲಿ. ಇದಕ್ಕೇನಾದ್ರೂ ಮಾಡ್ಬೇಕಲ್ಲ ಅಂತ ಅಂದಲ್ ಬಂದಾಗ ಮೈಸೂರು ಭಾಗದಲ್ಲಿ ಯಥೇಚ್ಛವಾಗಿ ನನ್ನ ಉದ್ಯಮಿ ಇರೋದ್ರಿಂದ ಮೈಸೂರು ಭಾಗದಲ್ಲಿ ಎಲ್ಲಾ ಹೋಬಳಿದಲ್ಲೂ ಕೂಡ ಈ ತರ ಸ್ಟ್ಯಾಚು ಕಟ್ಟವ್ರೆ. ನಾನೊಂದು ಯೋಚನೆ ಮಾಡಿದೆ, ಇಡೀ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ ಎಸ್ ಸಿ ಇರ್ತಕ್ಕಂಥ ಜನಾಂಗದಲ್ಲಿ ಯಾಕೆ ಒಂದು ಕೂಡ ಮಾಡಿಲ್ಲ ಅಂತ ಸಂದರ್ಭ ಬಂದಾಗ ಇದಕ್ಕೆ ಅಮೌಂಟ್ ಎಲ್ಲಿಂದ ತರಬೇಕು ಅಂದಾಗ ನನ್ನ ವಿವೇಚನೆ ಕೋಟಿಯಿಂದ ಐವತ್ತು ಲಕ್ಷ ಹಾಗೂ ಮತ್ತೆ ಸಮಾಜ ಕಲ್ಯಾಣ ವಿವೇಚನೆ ಕಡೆ ಎಪ್ಪತ್ತೈದು ಲಕ್ಷದ ರೂಪಾಯಿದಲ್ಲಿ ಹಾಗೂ ಅದು ಆಕ್ಚುಲಿ ಒಂದು ಕೋಟಿ ಆಗುತ್ತೆ. ಈಗಾಗಲೇ ಎಪ್ಪತ್ತೈದು ಲಕ್ಷ ಬಿಡುಗಡೆ ಮಾಡಿಕೊಟ್ಟು ಇವತ್ತು ವರ್ಕ್ ಸ್ಟಾರ್ಟ್ ಆಗ್ತಾ ಇದೆ. ಅದನ್ನ ಅಜೆಂಡಾ ಪಾಸ್ ಮಾಡಿ ಮುನ್ಸಿಪಾಲಿಟಿ ಕಡೆಯಿಂದ ಎನ್ ಒ ಸಿ ತಗೊಂಡು ಅದನ್ನ ತೆರವುಗೊಳಿಸ್ಲಿಕ್ಕೆ ಆ ವಿಗ್ರಹನ ಹಂಗೆ ರೆಡಿ ಮಾಡ್ಕೊಂಡು ಅದನ್ನ ರೆಡಿ ಮಾಡಿ ಆ ವಿಗ್ರಹನ ಕೂರಿಸಿ ದೊಡ್ಡ ಮಟ್ಟಕ್ಕೆ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಒಳಗಡೆ, ನಾಳೆಯಿಂದ ಅದು ವರ್ಕ್ ಸ್ಟಾರ್ಟ್ ಆಗ್ತಾ ಇದೆ. ಏಪ್ರಿಲ್ ಹದಿನಾಲ್ಕನೇ ತಾರೀಕು ಒಳಗಡೆ ಸ್ಟ್ಯಾಚ್ಯೂನ ಇದ್ ಮಾಡ್ಬೇಕಂತ ಅದ್ರ ಆಲ್ರೆಡಿ ಕಾಂಟ್ರಾಕ್ಟ್ ವಹಿಸಿದಾಯ್ತು, ಅದು ಕೂಡ ಸ್ಟಾರ್ಟ್ ಆಗ್ತದೆ. ನಾನು ಮುಳಬಾಗಲ್ ಬಂದಿದ ತಕ್ಷಣ ಒಂದು ಕೊರತೆ ಇತ್ತು, ಏನಂತಂದ್ರೆ ಪಿ ಯು ಸಿ ಮಕ್ಕಳಿಗೆ ಇಲ್ಲಿ ಉಳ್ಕೊಳ್ಳಿಕ್ ಜಾಗ ಇರ್ಲಿಲ್ಲ, ಹಾಸ್ಟೆಲ್ ಇರ್ಲಿಲ್ಲ. ಇದು ಎಲ್ಲೋ ಒಂದ್ ಕಡೆ ಕೊರತೆ ಇತ್ತು. ಈ ಸೈನ್ಸ್ ಮಕ್ಕಳಿಗೆ ಮತ್ತು ಮ್ಯಾಥ್ಮೆಟಿಕ್ಸ್ ಮಕ್ಕಳಿಗೆ, ಆ ಟ್ಯೂಷನ್ ಮಾಡ್ತಕ್ಕಂಥ ಮಕ್ಕಳಿಗೆ ಇಲ್ಲಿ ಹಾಸ್ಟೆಲ್ ಸುಸೂತ್ರವಾಗಿಲ್ಲ. ತುಂಬಾ ನೋವಾಯ್ತು ನನಗಾಗ. ಆ ಸಂದರ್ಭದಲ್ಲಿ ನಾನೇ ಪರ್ಸನಲ್ ಆಗಿ ಮಾದೇವಪ್ಪನ ಮೀಟ್ ಮಾಡಿ ಸುಮಾರು ಎಂಟು ಕಾಲ್ ಅಮೌಂಟ್ ಅನ್ನು ಎಂಟು ಕಾಲು ಕೋಟಿ ಅಮೌಂಟ್ ಅನ್ನು ತಂದು ಸುಮಾರು ನೂರ ನೂರು ನೂರು ನೂರ ಇಪ್ಪತ್ತೈದು ಮಕ್ಕಳು ಓದ್ಕೊಳ್ಳಿಕ್ಕೆ ಒಂದು ಫಸ್ಟ್ ಟೈಮ್ ಕೋಲಾರ ಜಿಲ್ಲಾ ಚಿಕ್ಕಬಳ್ಳಾಪುರ ಜಿಲ್ಲೆ ಒಂದು ಹಾಸ್ಟೆಲ್ ಲಿಫ್ಟ್ ಹಾಕಿರ್ತಂದ್ರೆ ಅದು ಮುಳಬಾಗಲ್ ಮಾತ್ರ, ಮುಳಬಾಗಲ್ ಮಾತ್ರ. ಅದು ನಾಳೆ ತಿಂಗಳು ಅದು ಉದ್ಘಾಟನೆಗೆ ರೆಡಿ ಇದೆ. ನೆಕ್ಸ್ಟ್ ಬರ್ತಕ್ಕಂಥ ಅಕಾಮಡಿಕ್ ಮಕ್ಕಳಿಗೆ ಸುಮಾರು ಒಂದು ನೂರೈವತ್ತು ಜನ ಮಕ್ಕಳು ಓದ್ಕೊಳ್ಳಿಕ್ಕೆ ದೊಡ್ಡ ಹಾಸ್ಟೆಲ್.
ವಿರೂಪಾಕ್ಷದಲ್ಲಿ ಹೋಗ್ತಕ್ಕಂಥ ದೊಡ್ಡ ಹಾಸ್ಟೆಲ್ ನಿರ್ಮಾಣ ಆಗಿದೆ. ಅದು ಉದ್ಘಾಟನೆ ಇವತ್ತಾಗ್ಬೇಕಾಯ್ತು, ಸಚಿವರು ಡೇಟ್ ಇಲ್ಲದಕ್ಕೂ ಅದು ಉದ್ಘಾಟನೆ ಆಗ್ಲಿಲ್ಲ. ಹಾಗೂ ಸಾಕಷ್ಟು ವಿಚಾರ ಬಂದಾಗ ಹೋಬಳಿ ಲೆವೆಲ್ ಒಂದೊಂದು ಹೋಬಳಿ ಲೆವೆಲ್ ಒಂದೊಂದು ಒಂದೊಂದು ಭವನ ಅಂಬೇಡ್ಕರ್ ಭವನಕ್ಕೆ ಸರ್ಕಾರಕ್ಕೆ ಪತ್ರ ಬಂದು ಅನುಮೋದನೆ ಆಗಿದೆ. ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ನನ್ನನ್ನ ಮಾನ್ಯ ಘನ ಸರ್ಕಾರ ಎಸ್ ಸಿ ಎಸ್ ಟಿ ಕಮಿಟಿದಲ್ಲಿ ನನ್ನನ್ನ ಮೇನ್ ಸದಸ್ಯನಾಗಿ ಮಾಡ್ಬಿಟ್ಟವ್ರು. ಈಗ ನಿನ್ನೆಯಿಂದ ನನಗೆ ಎಸ್ ಸಿ ಎಸ್ ಟಿ ಕಮಿಟಿದಲ್ಲಿ ದೊಡ್ಡ ಸದಸ್ಯನಾಗಿ ಮಾಡಿದ್ದಾರೆ. ಒಂಬತ್ತು ಜನ ಶಾಸಕರಲ್ಲಿ ನಾನು ಹೈಟೆಕ್ ಶಾಸಕನಾಗಿ ಒಳಗಡೆ ಮಾಡಿದ್ದಾರೆ. ಇನ್ನ ಅವ್ರಿಗೆ ಬಿತ್ತು ಕಾಟ, ಯಾಕೆಂತಂದ್ರೆ ಕೆದಕಂದ್ ನನ್ಗೆ ಗೊತ್ತು, ಹೆಂಗ್ ಕೆದಕ್ತೀರ ಅಂತ ಗೊತ್ತು. ಫಸ್ಟ್ ಟೈಮ್ ಕೇಳಿದೆ, ನಿನ್ನೆ ನಮ್ಮನ್ನ ಮೀಟಿಂಗ್ ಅಲ್ಲಿ ಕೇಳಿದೆ, ಅಂಬೇಡ್ಕರ್ ಭವನವನ್ನ ಹೋಬಳಿಗೆ ಒಂದೊಂದು ಮೂವತ್ ಮೂವತ್ ಲಕ್ಷ ಇದೆ, ನನ್ನ ತಾಲೂಕು ಎಷ್ಟು ಕೊಟ್ಟಿದ್ದೆ ಅಂತ ಪ್ರಶ್ನೆ ಕೇಳಿದೆ. ಒಂದು ಆನ್ಸರ್ ಇಲ್ಲ.
ಕಾಂಗ್ರೆಸ್ ಸರ್ಕಾರದಲ್ಲಿ ಪ್ರಶಸ್ತಿ ಕೊಟ್ಬಿಟ್ಟಿದ್ದಾರೆ.
ಇಲ್ಲ, ನಾನು ಕಿತ್ಕೊಂಡಿದ್ದೀನಿ. ನಾನು ಒಂದೇ ಪ್ರಶ್ನೆ ಕೇಳಿದೆ, ಹೋಬಳಿಗೆ ಒಂದು ಮೂವತ್ ಲಕ್ಷ ಅಮೌಂಟ್ ಇದೆ, ನನ್ನ ತಾಲೂಕು ಎಷ್ಟು ಕೊಟ್ಟಿದ್ದೀರಾ ಅಂತ ಕೇಳಿದೆ. ಸರ್, ಯಾವ ಎಂ ಎಲ್ ಎ ಕೇಳಿಲ್ಲ, ಕೊಟ್ಟಿಲ್ಲ ಅಂತಂದ್ರೆ ಕೊಡಿ ಹೋಬಳಿಗೆ ಒಂದು ಕೊಡಿ ಅಂತ. ಆಲ್ರೆಡಿ ಒಂದೂವರೆ ಕೋಟಿ ಅಮೌಂಟ್ ಬಿಡುಗಡೆ ಮಾಡ್ಲಿಕ್ಕೆ ರೆಡಿ ಆಗಿದ್ದಾರೆ. ಹೋಬಳಿಗೆ ಒಂದೊಂದು ಮೂವತ್ ಮೂವತ್ ಲಕ್ಷದಲ್ಲಿ ಒಂದು ಭವನ ಕಟ್ಲಿಕ್ಕೆ, ಕೂತ್ಕೊಂಡಿದ್ದಲ್ಲಿ ಜಾಗ ಕಟ್ಲಿಕ್ಕೆ ಕೂಡ ಅಪ್ರೂವಲ್ ನೆಕ್ಸ್ಟ್ ವೀಕ್ ಅಪ್ರೂವಲ್ ಆಗುತ್ತೆ, ನೆಕ್ಸ್ಟ್ ಕಮಿಟಿದಲ್ಲಿ ಅಪ್ರೂವಲ್ ಆಗುತ್ತೆ. ಸೊ ಒಂದು ಏನಂತಂದ್ರೆ, ನನ್ನ ಪುಣ್ಯ ಇಲ್ಲ, ನನ್ನ ಪ ನನ್ನ ನನ್ನ ತಂದೆ ತಾಯಿ ಪುಣ್ಯ ಅಂತ ಗೊತ್ತಿಲ್ಲ, ಯಾವತ್ತೂ ನನ್ನ ಲೈಫಲ್ಲಿ ಎಂ ಎಲ್ ಆಗ್ಬೇಕಂತ ಅನ್ಕೊಂಡಿರ್ಲಿಲ್ಲ. ಆದ್ರೆ ಈ ಜಾತಿದಲ್ಲಿ ಹುಟ್ಟಿ ಈ ಜಾತಿಗೆ ಏನಾದ್ರೂ ಮಾಡ್ಕೊಡ್ಬೇಕಂತ ಎಲ್ಲೋ ಒಂದು ಮನೋಭಾವನ ದೃಷ್ಟಿಯಿಂದ ಸರ್ವ ಜಾತಿ ಕೂಡ ಒಂಬತ್ತು ಜಾತಿ ಕೂಡ ಒಂಬತ್ತು ಜಾತಿ ಭವನ ಕಟ್ಲಿಕ್ಕೆ ಈಗಾಗಲೇ ಜಾಗವನ್ನು ಹುಡುಕಿ ಒಂಬತ್ತು ಜಾತಿಗಳಿಗೆ ಭವನ ಕಟ್ಲಿಕ್ಕೆ ಕೂಡ ಜಾಗವನ್ನು ಹುಡುಕಿದ್ವಿ. ಅದನ್ನ ಒಂದೊಂದೇ ಎಲ್ಲ ಕ್ಲಿಯರ್ ಮಾಡಿಕೊಟ್ಟು ಈಗಾಗಲೇ ಏನು ನಮ್ಮ ವಾಲ್ಮೀಕಿ ಭವನ ಮತ್ತು ಅಂಬೇಡ್ಕರ್ ಭವನ ಅತಿ ಶೀಘ್ರದಲ್ಲಿ ಕಟ್ಲಿಕ್ಕೆ ಹಣ ಬಿಡುಗಡೆ ಮಾಡ್ಕೊಂಡ್ ಬಂದಿದ್ವಿ. ನಾಳೆಯಿಂದನೇ ವರ್ಕ್ ಸ್ಟಾರ್ಟ್ ಆಗ್ತದೆ. ವಾಲ್ಮೀಕಿ ಭವನ ಸ್ವಲ್ಪ ಜಾಗದ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ಡಿಲೇ ಆಗ್ತಾ ಬರ್ತಾ ಇದೆ. ಅದರಿಂದ ದಯವಿಟ್ಟು ಯಾವತ್ತು ಅನ್ಯ ಭಾವಿಸದೆ ಆದಷ್ಟು ಬೇಗ ಇದಕ್ಕೆ ಕೂಡ ನನ್ನ ಬೆಳಗ್ಗೆ ಫೋನ್ ಮಾಡಿ, ಇದಕ್ಕೆ ಈ ಜಾಗಕ್ಕೆ ಬೆಳಗ್ಗೆ ಫೋನ್ ಮಾಡಿ ಸ್ಟಾಪ್ ಮಾಡು ಅಂತ. ಲೇ ಅಪ್ಪ, ಸಮಾಜ ಕಲ್ಯಾಣ ಇಲಾಖೆ ಓಡ್ತಾ ಇದೆಯಾ ಪಾಣಿ, ಹೆಂಗ್ ಒಂದೊಂದು ಸ್ಟಾಪ್ ಮಾಡ್ಲಿ ಅಂತ. ಇದು ಏನಾಗ್ತದೆ, ಯಾರೇ ಸಿಗ್ಲಿ ಈ ಒಂದು ಭಾಗ ದೇವರ ಸಮುದ್ರ ಕಳ್ಳಕಾಕರು ಜಾಸ್ತಿ ಆಗ್ಬಿಟ್ಟವ್ರು. ಕಳ್ಳಕಾಕರು ಎಲ್ಲೇ ಜಮೀನ್ ಸಿಗ್ಲಿ, ಇದು ಎಲ್ಲೇ ಜಮೀನ್ ಸಿಗ್ಲಿ, ಗೌರ್ಮೆಂಟ್ ಜಮೀನ್ ಎಲ್ಲೇ ಸಿಗ್ಲಿ, ಒಂದು ಸ್ವಲ್ಪ ಜಮೀನು ತಗೊಳ್ಳೋದು ಒಂಬತ್ತು ಎಕರೆ ಹಾಕೊಳ್ಳೋದು, ತಗೊಳ್ಳೋದು ಒಂಬತ್ತು ಗುಂಟೆ ಹಾಕೊಳ್ಳೋದು ಒಂಬತ್ತು ಎಕರೆ. ಇದೇನಾಗ್ತದೆ, ಅಧಿಕಾರಿಗಳ ಶಾಮೀಲದಿಂದ, ನಾನು ಒಪ್ಪ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಅಧಿಕಾರಿಗಳ ಶಾಮೀಲದಿಂದ ಈ ದೇವರ ಸಮುದ್ರವನ್ನ
ಈಗ ಅದೆಲ್ಲ ಆಕ್ಯುಪೈ ಮಾಡ್ಕೊಂಡು ಕಳ್ಳರು ಕಾಕರು ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಅದು ಆ ಕಳ್ಳಕಾಕರ ಒಂದಿದ್ರಿಂದ ಬೆಂಗಳೂರಿಂದ ಬಂದು ಅವ್ರು ಕೊಡ್ತಕ್ಕಂಥ ಎಂಜಿಲ್ ಗ್ಯಾಸ್ಗೆ ಅಧಿಕಾರಿಗಳು ಕೆಲವು ಕೆಲವರು ಅಧಿಕಾರಿಗಳು ಆಸೆ ಬಿದ್ದು ಒಂದು ದುರಂತ ಏನಂದ್ರೆ, ನನಗೂ ಮತ್ತು ಗೀತಾ ಅವರಿಗೆ ಬೆಳಗ್ಗೆ ತಹಸೀಲ್ದಾರ್ ಒಂದು ಒನ್ ಅವರ್ ಡಿಸ್ಕಷನ್ ಅಲ್ಲಿ, ನಿಮ್ಗೆ ಗೊತ್ತಿರ್ಲಿ, ನಿನ್ನೆ ಬಂದು ನಮ್ಮ ಲೋಕಾಯುಕ್ತ ಅಟ್ಯಾಕ್ ಮಾಡಿದಾಗ ಇಲ್ಲಿ ದೇವರ ಸಮುದ್ರ ಫೈಲ್ ಒಂದೇ ಒಂದು ಫೈಲ್ ಕೂಡ ಇಲ್ಲ ಆಫೀಸಲ್ಲಿ, ಒಂದೇ ಒಂದು ಫೈಲ್ ಇಲ್ಲ, ಎಲ್ಲ ಕಳ್ತನ ಮಾಡಿದ್ದಾರೆ.
ಹೌದು ಕರೆಕ್ಟ್, ಹೌದು,
ಒಂದೇ ಒಂದು ಫೈಲ್ ಇಲ್ಲ. ಯಾಕಂದ್ರೆ ನಾನು ಸೆಷನ್ ಕೇಳಿದ್ದೀನಿ, ದೇವರಾಯ ಸಮುದ್ರ ಜಮೀನನ್ನು ಉಳಿಸ್ಕೊಡಿ, ಕಳ್ಳಕಾಕರು ಜಾಸ್ತಿ ಆಗಿದೆ ಅಂತ ನಾನು ಪ್ರಶ್ನೆ ಹಾಕಿದಾಗ ನಿನ್ನೆ ಬಂದವರ ನಾನು ಇನ್ನು ಪ್ರಶ್ನೆ ಕೇಳ್ತೀನಿ, ಶಶಿನಾಳ್ ಕೇಳೋ ಪ್ರಶ್ನೆಗೆ ಅವ್ರು ಉತ್ತರ ಕೊಡ್ಬೇಕಲ್ಲ.
ನಾಲ್ಕು ಜನ ಇದ್ದಾರೆ ಕಳ್ಳರು.
ನಿನ್ನೆ ಬಂದಿದ್ದಾರೆ, ಬಂದ್ರೆ ಒಂದೇ ಒಂದು ಫೈಲ್ ಬೆಳಗ್ಗೆ ಹನ್ನೆರಡು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ವಿಡಿಯೋ ಕ್ಯಾಮ್ರಾ ಮಾಡಿದ್ದಾರೆ, ಒಂದೇ ಒಂದು ಫೈಲ್ ಪತ್ತೆ ಇಲ್ಲ.
ಕ್ರಿಮಿನಲ್ ಕೇಸ್ ಐತೆ ಸರ್, ಕ್ರಿಮಿನಲ್ ಕೇಸ್
ಒಂದೇ ಒಂದು ಪೈಲ್ ಪತ್ತ ಇಲ್ಲ. ಇದ್ಯಾಕಂದ್ರೆ ಇದು ಕಳ್ಳಕಾಕರಿಗೆ ದೊಡ್ಡ ಜಾಗ ಆಗ್ಬಿಟ್ಟಿದೆ, ದೇವರ ಸಮುದ್ರ ದೊಡ್ಡ ಜಾಗ ಆಗಿದೆ. ಅದರಿಂದ ಈ ಒಂದು ಜಾಗವನ್ನ ಉಳ್ಕೊಂಡಿರ್ತಕ್ಕಂಥ ಮಹನೀಯರಿಗೆ, ದಲಿತ ಮುಖಂಡರಿಗೆ ನನ್ನ ಕೈ ಎತ್ತಿ ನಿಮಗೆ ನಮಸ್ಕಾರ ಹಾಕ್ತೀನಿ. ಯಾಕಂತಂದ್ರೆ ಇದು ಈ ಮಾತು ಹೇಳಲೇಬೇಕು. ಅಂಬೇಡ್ಕರ್ ಭವನ ಪೂರ್ವ ಸಭೆಯಲ್ಲಿ ಹೇಳಿದ್ರು ಅವರು, ಈ ಜಾಗ ನಮ್ಗೆ ಆಗ್ತಾ ಇಲ್ಲ ಅಂತಂದ್ರು. ಒಂದ್ ಜಾಗ ಕೊಡ್ತೀನಿ ಮಾಡಿ ಅಂದಾಗ ಈ ಜಾಗದ ಇಪ್ಪತ್ನಾಲ್ಕು ಗಂಟೆ, ಕೇವಲ ಇಪ್ಪತ್ನಾಲ್ಕು ಗಂಟೆ ಮಾನ್ಯ ಜಿಲ್ಲಾಧಿಕಾರಿಗಳು ಇದಕ್ಕೆ ಪಾಣಿ ಮಾಡ್ಕೊಟ್ರು. ಇಪ್ಪತ್ನಾಲ್ಕು ಗಂಟೆ ಅವ್ರಿಗೂ thanks ಹೇಳ್ಬೇಕು, ಅವ್ರಿಗೂ thanks ಹೇಳ್ಬೇಕು. ಮೊನ್ನೆ ಸುಮಾರು ತಹಸೀಲ್ದಾರ್ಗೆ thanks ಹೇಳ್ಬೇಕು. ಅವರೇ ಫೈಲ್ ತಗೊಂಡೋಗಿ ಮಾಡ್ಕೊಂಡ್ ಬರ್ಬೇಕಂಬ ಆರ್ಡರ್ ಕೊಟ್ಟಾಗ ಅವರೇ ಫೈಲ್ ತಗೊಂಡು ಡಿ ಸಿ ಫೋನ್ ಕೊಟ್ಟು ಆ ಸಾರ್ ಮಾತಾಡ್ತಾರ ಅಂತ ಇವತ್ತು ಮುಗಿಸ್ಕೊಟ್ಟಿದ್ದಾರೆ. ಅವ್ರಿಗೆ ನಾನು thanks ಹೇಳ್ತೀನಿ, ಅಧಿಕಾರಿ ವರ್ಗದವ್ರಿಗೆ thanks ಹೇಳ್ತೀನಿ. ಸೊ ಆದಷ್ಟು ಬೇಗ ಇದು ನನ್ನ ಚೌಲ್ಟ್ರಿ ತರ, ನನ್ನ ಮನೆಯ ಚೌಲ್ಟ್ರಿ ತರ, ನನ್ನ ಕುಟುಂಬದ ಚೌಲ್ಟ್ರಿ ತರ ಅನ್ಯತೆ ಭಾವಿಸ್ತೇನೆ. ನಾನೇ ಇಲ್ಲಿ ಜೊತೆಯಲ್ಲಿ ಇದ್ದು ಡೈಲಿ ಅಪ್ ಅಂಡ್ ಡೌನ್ ಹೋಗ್ಬೇಕಾದ್ರೆ ಡೈಲಿ ಇಳಿದು ನೋಡ್ಕೊಂಡು ಹೋಗಿ ಡೇ ಅಂಡ್ ನೈಟ್ ಕೆಲಸ ಮುಗಿಸಿ ಏಪ್ರಿಲ್ ಇಪ್ಪತ್ತು ಎಂಟು ಸಾರಿ ನೆಕ್ಸ್ಟ್ ಮಂತ್ ಇಪ್ಪ ನೆಕ್ಸ್ಟ್ ಇಯರ್ ಇಪ್ಪತ್ತೆಂಟು ಇಪ್ಪತ್ತೇಳು ಇಪ್ಪತ್ತೆಂಟು ಏಪ್ರಿಲ್ ಹದಿನಾಲ್ಕನೇ ತಾರೀಕು ಒಳಗಡೆ ಮುಹೂರ್ತ ಫಿಕ್ಸ್ ಮಾಡಿ ಈ ಅಂಬೇಡ್ಕರ್ ಭವನವನ್ನ ಇಡೀ ನನಗೂ ಎಸ್ ಎನ್ಗೂ ಸ್ವಲ್ಪ ಕಾಂಪಿಟೇಷನ್ ಸ್ಟಾರ್ಟ್ ಆಗಿದೆ, ನೀನ ನಾನ ಅಂತ. ಯಾಕಂದ್ರೆ ಅವರು ಭವನ ಕಟ್ತಾವ್ರೆ ಅದಲ್ವಾ, ಇದೇ ಪ್ಲಾನ್ ಸೇಮ್ ಪ್ಲಾನ್ ಅವರು ಕಟ್ತಾರೆ, ಅದಕ್ಕಿಂತ ದೊಡ್ಡದಾಗ ನಾನು ಕಟ್ತಾ ಇದ್ದೀನಿ, ಅದಕ್ಕಿಂತ
ರತ್ನ ರತ್ನ ರೇಂಜಲ್ಲಿ ಬರ್ತದ
ಕಟ್ತಾ ಇದೆ.
ಅಣ್ಣ? ರತ್ನ ರೇಂಜಲ್ಲಿ ಬರ್ತದ?
ಈ ಕಾಂಪೌಂಡ್ ಇದೆಲ್ಲ ಪಾರ್ಕ್ ಆಕ್ಚುಲಿ ಇದನ್ನ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ತಾ ಇದೀವಿ. ಹಳ್ಳಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ಹೈಟೆಕ್ ಪಾರ್ಕಿಂಗ್ ಮಾಡ್ತಾ ಇದೀವಿ. ಹಿಂದೆ ಪಾರ್ಕ್ ವ್ಯವಸ್ಥೆ ಮಾಡಿ ಇದೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ಇಲ್ಲಿ ಹೋಗ್ಲಿಕ್ಕೆ ಇಲ್ಲಿ ಇಪ್ಪತ್ತಡಿ ಜಾಗ ಭವನ ಭವನ ಅನ್ನೋ ತುಂಬಾ ಇನ್ನು ನಿಮ್ಮಂತರ ಆಶೀರ್ವಾದ ಇನ್ನೂ ಚೆನ್ನಾಗಿ ಮಾಡ್ತೀನಿ.
ಅಲ್ಲ, ಕಲ್ಯಾಣ ಮಂಟಪ ಆ, ರತ್ನ ರೇಂಜಲ್ಲಿ ಬರ್ತದ? ಅದೇ ಭವನ.
ಬಟ್ ಚಂದ ವಸೂಲು ಮಾಡ್ತಾ ಇಲ್ಲ ನಾನು, ಅದರಿಂದ
ಅಲ್ಲ, ನಾನು ಚಂದ ಬಗ್ಗೆ ಅಲ್ಲ, ನೀವು ಒಂದು ಇದು ಹೇಳಿದ್ರಲ್ಲ, ಆ ತರ ಬರ್ತದ ಅಂತ ನಾನು ಕೇಳ್ತಾ ಇರೋದು.
ಸೊ ಅದ್ರಿಂದ ಮಾಡೋಣ ಅಂದ್ರೆ ಅದು ನನ್ನ ಹೆಸರು ನಾನು ಸ್ವಲ್ಪ ಫೋನ್ ಮಾಡಿ ಏನು ನನ್ ಪ್ಲಾನ್ ಡೂಪ್ಲಿಕೇಟ್ ಹೊಡಿತಿದ್ಯಾ ಅಂತ. ಇಲ್ಲ ಇಲ್ಲ ನನ್ ಪ್ಲಾನ್ ನೀನ್ ಡೂಪ್ಲಿಕೇಟ್ ಹೊಡಿತಿದ್ಯಾ ಅಂತ ನಾನು ಅವ್ರಿಗೆ ಹೇಳಿದ್ದೀನಿ. ಆದಷ್ಟು ಬೇಗ ಇದನ್ನ ದೊಡ್ಡ ಮಟ್ಟಕ್ಕೆ ಅನ್ಯ ಜಾತಿಯವರು ಕೂಡ ಬಡಬಗ್ಗರಿಗೆ ಹೆಲ್ಪ್ ಆಗ್ತಕ್ಕಂತ ಕೆಲಸವನ್ನ ಈ ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ ನನಗೆ ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲ ನನ್ನ ಮುಖಂಡರಿಗೆ, ಎಲ್ಲ ನನ್ನ ಮುಖಂಡರಿಗೆ ಇವತ್ತು ನಾನು ಗೆದ್ದ ತಕ್ಷಣ ಒಂದು ಧೈರ್ಯ ಕೊಟ್ಟು, ಕಸೂರು ನಮ್ಮ ವೆಂಕಟರಮಣ್ಣವ್ರು ಒಂದು ಧೈರ್ಯ ಕೊಟ್ಟು, ನಿನ್ಗೆ ಶಕ್ತಿ ಇದೆ, ನಿನ್ ವಯಸ್ಸಿದೆ, ಮಾಡು, ನೀನ್ ಮಾಡು ಅಂತ ಒಂದು ಧೈರ್ಯ ಕೊಟ್ಟು, ಅದಾದ್ಮೇಲೆ ಗೊಲ್ಲಳ್ಳಿ ವೆಂಕಟೇಶ್ವರರು ಕೂಡ ಮತ್ತೆ ನನಗೆ ಯಥೇಚ್ಛವಾಗಿ ನಮ್ಮ ಸೋಮಣ್ಣ ಇನ್ನೊಂದು ವಿಷಯ ಹೇಳಬೇಕು. ನನಗೊಂದು ಡೌಟ್ ಬಂತು, ಮೂವತ್ತೊಂದು ವಾರ್ಡ್ ಇದೆಯಲ್ಲ ಇಲ್ಲಿ ಬರೀ ನಾಲ್ಕು ಎಸ್ ಸಿ ಕೊಟ್ಟವರಲ್ಲ, ಇದು ತಪ್ಪಲ್ಲ ಅಂತ ಕೇಳಿದೆ. ನಗರಾಭಿವೃದ್ಧಿಗೆ ಮತ್ತೆ ಸರ್ಕಾರಕ್ಕೆ ನಮ್ಮ ಪ್ರಶ್ನೆ ಬೆಳೆದೆ, ಮೂವತ್ತೊಂದು ಇಜಿಕೋಡ್ ನಮ್ಗೆ ಮೂವತ್ತು ನಮ್ಮ ಪರ್ಸೆಂಟೇಜ್ ಡಿವೈಡ್ ಮಾಡಿದಾಗ ನಂಗೆ ಏಳು ಬರ್ಬೇಕಲ್ಲ, ನಿಮ್ಗೆ ನಾಲ್ಕು ಹೆಂಗ್ ಕೊಟ್ಟಿದ್ರ ಅಂತ ಕೇಳಿದೆ. ಅದಕ್ಕೆ ಉತ್ತರ ಸರಿಯಾಗಿ ಕೊಟ್ಟಿದ್ದಾರೆ. ಯಾಕಂದ್ರೆ ಬರುವ ಏಪ್ರಿಲ್ ಒಳಗಡೆ ಇಡೀ ಮುಳಬಾಗಿಲು ನಗರಾಭಿವೃದ್ಧಿ ಮೂವತ್ತೊಂದು ವಾರ್ಡಲ್ಲಿ ಏಳು ವಾರ್ಡ್ ಪರಿಶಿಷ್ಟ ಜಾತಿ ಆಗ್ತಾ ಇದೆ. ಎಷ್ಟು ವಾರ್ಡು? ಏಳು ವಾರ್ಡ್ ಪರಿಶಿಷ್ಟ ಜಾತಿ ಆಗ್ತಾ ಇದೆ. ಯಾಕೆಂತಂದ್ರೆ ಕೇಳೋ ಹಕ್ಕು ಇದ್ದಾಗ, ಅದು ಪ್ರಶ್ನೆ ಮಾಡೋ ಹಕ್ಕಿದ್ದಾಗ ತಲೆ ಬಾಗ್ಸೋ ಹಕ್ಕು ಅವ್ರಿಗೂ ಇರ್ತದೆ. ಯಾಕಂದ್ರೆ ಅವ್ರು ತಪ್ಪು ಮಾಡಿರ್ತಾರೆ. ಅದರಿಂದ ಒಂದೊಂದು ಒಂದೊಂದು ಪ್ರಶ್ನೆ ಕೆದಕಿ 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 ಸೆಷನ್ ಅಲ್ಲಿ ಇವತ್ತು ನನಗೆ ಗೊತ್ತಾಯ್ತು, ಅನುದಾನ ನಂಗೆ ಬರೋದು ಗೊತ್ತಾಯ್ತು, ಏನ್ ಮಾಡ್ಬೇಕು ಕಿರಿಕ್ ಮಾಡ್ಬೇಕು ಅಂತ ಗೊತ್ತಾಯ್ತು. ಅದರಿಂದ ಅವ್ರಿಗೆ ಪ್ರಶ್ನೆ ಮಾಡಿ ಪ್ರಶ್ನೆ ಮಾಡಿ ಪ್ರಶ್ನೆ ಮಾಡಿ ಸಾಕಷ್ಟು ಅನುದಾನಗಳನ್ನ ತಗೊಂಬರ್ತಾ ಇದ್ದೀನಿ. ಆದಷ್ಟು ಬೇಗ ಇನ್ನೂ ಜಾಸ್ತಿ ಅನುದಾನ ತಂದು ನನಗೆ ಕೊಟ್ಟಿರ್ತಕ್ಕಂಥ ಈ ಭಿಕ್ಷೆಗೆ ನೀವು ಕೊಟ್ಟಿರ್ತಕ್ಕಂಥ ಭಿಕ್ಷೆಗೆ ತಕ್ಕ ಉತ್ತರ ಕೊಟ್ಟು ನಿಮ್ಮೆಲ್ಲರ ಹತ್ರ ಒಳ್ಳೆ ಹೆಸರು ತಗೊಂಡು ಇಡೀ ಮುಳಬಾಗಲ್ ತಾಲೂಕಿನಲ್ಲಿ ಕೆಟ್ಟ ಹೆಸರು ಬರದೆ, ನಮ್ ಜಾತಿಗೆ, ನಿಮ್ ಜಾತಿಗೆ, ಎಲ್ಲಾರ ಜಾತಿಗೂ ಕೆಟ್ಟ ಹೆಸರು ಬರದೆ, ಇಂಥವನ್ ಇದ್ನಪ್ಪ, ಇಂಥ ಹೆಸರು ಮಾಡದನ್ನು ನಿಮ್ಗೆ ಯಾವತ್ತು ಕಳಂಕ ನಾನು ಬರ್ತಕ್ಕಂಥ ಕೆಲಸವನ್ನ ಯಾವತ್ತು ಮಾಡಲ್ಲ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಮೊಟ್ಟ ಮೊದಲ ಬಾರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಚಿರುಣಿ ಅವರಿಗೆ ಕೃತಜ್ಞತೆ ಸಲ್ಲಿಸ್ತಾ. ಯಾಕಂದ್ರೆ ಅವರೊಬ್ಬ ಆ ವ್ಯಕ್ತಿ ಒಬ್ಬ ಇಲ್ಲ ಅಂದ್ರೆ ಇವತ್ತು ನಾನಿಲ್ಲ, ಅವ್ರಿಲ್ಲ ಅಂದ್ರೆ ನಾನಿಲ್ಲ.
ನಾವಿಲ್ಲ.
ನನಗೆ ಇವತ್ತು ಯಾಕಂದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಭಿಕ್ಷೆಯಲ್ಲಿ ನಾನು ಇವತ್ತು ಶಾಸಕನಾಗಿದ್ದೀನಿ. ಅವ್ರು ಕೊಟ್ಟಿರ್ತಕ್ಕಂಥ ಭಿಕ್ಷೆಯಲ್ಲಿ ಶಾಸಕನಾಗಿ ಇವತ್ತು ಶಾಸಕ ಚಲಾಯಿಸ್ತಾ ಇದ್ದೀನಿ. ಅದಕ್ಕೆ ನನ್ನ ಕುಟುಂಬ ಪರವಾಗಿ, ಇಡೀ ನನ್ನ ದಲಿತ ಮುಖಂಡ ಪರವಾಗಿ ಅಂಬೇಡ್ಕರ್ ಅವರಿಗೆ ಕೃತಜ್ಞತೆ ಸಲ್ಲಿಸ್ತಾ, ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಒಗ್ಗಟ್ಟಾಗಿ ಬಂದು ಎಲ್ಲ ನನ್ನ ಮುಖಂಡರು ಸೇರಿ ವೇದಿಕೆ ಮೇಲೆ ಆಸೀನರಾಗಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಹೆಸರು ಹೆಸರಿಗೂ ನಾನು ನಮಸ್ಕಾರ ತಿಳಿಸ್ತಾ, ನನ್ನ ಅವಕಾಶಕ್ಕಾಗಿ ಧನ್ಯವಾದ ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಈಗ
ಎಲ್ರಿಗೂ ಒಳ್ಳೇದಾಗ್ಲಿ.
ఎవరు లేరు. ఎవరు.